ನಟರಾಕ್ಷಸ daali dhananjay ನಾಳೆ ಧನ್ಯತಾ ಅವರ ಜೊತೆ ಸಪ್ತಪದಿ ತುಳಿತಾ ಇದ್ದಾರೆ. ಇವತ್ತು ಸಂಜೆ ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ಅದ್ಧೂರಿಯಾದಂತಹ ಆರತಕ್ಷತೆ ಕಾರ್ಯಕ್ರಮ ನಡೀತಾ ಇದೆ. ಡಾಲಿ ಮದುವೆಯ ಅರಿಶಿನ ಶಾಸ್ತ್ರ ಭರ್ಜರಿಯಾಗಿ ಈಗಾಗಲೇ ನಡೆದಿದೆ. ಎರಡೂ ಕುಟುಂಬಗಳು ಈಗಾಗಲೇ ಮೈಸೂರಿಗೆ ಬಂದಿದ್ದಾವೆ. ಇವತ್ತು ಬೆಳಗ್ಗೆಯಿಂದ ಗಂಗೆ ತರುವಂತಹ ಶಾಸ್ತ್ರ, ವಧುವರರ ತಂದೆ ತಾಯಿಯಿಂದ ವಾಗ್ದಾನ ಶಾಸ್ತ್ರ, ಇನ್ನು ವಧುವಿಗೆ ಗೌರಿ ಶಾಸ್ತ್ರದ ನಂತರ ಶುದ್ಧ ಬಳೆ ಶಾಸ್ತ್ರವನ್ನು ಕೂಡ ಮಾಡಲಾಗಿದೆ. ಇವತ್ತು ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡರವರೆಗೂ ಆರತಕ್ಷತೆ ಕಾರ್ಯಕ್ರಮ ನಡೆಯುತ್ತೆ. ಚಿತ್ರರಂಗದ ಗಣ್ಯಾತಿ ಗಣ್ಯರು, ರಾಜಕೀಯ ನಾಯಕರು ಸೇರಿದಂಗೆ ಬೇರೆ ಬೇರೆ ಕ್ಷೇತ್ರದ ದಿಗ್ಗಜರು ಕೂಡ ಈ ಮದುವೆಗೆ ಸಾಕ್ಷಿಯಾಗ್ತಾ ಇದ್ದಾರೆ. ಹಾಗೆ ಪ್ರಮುಖವಾಗಿ ಅಭಿಮಾನಿಗಳಿಗೂ ಕೂಡ ವಿಶೇಷವಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ ಮದುವೆಯನ್ನ ವೀಕ್ಷಣೆ ಮಾಡೋದಕ್ಕಾಗಿ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೈಸೂರು ಪ್ರತಿನಿಧಿ ಆನಂದ್ ಲೈವ್ ನಲ್ಲಿದ್ದಾರೆ. ಮೈ ಆನಂದ್, Sandalwood ನ ಮೋಸ್ಟ್ ಎಕ್ಸೈಟಿಂಗ್ ಮತ್ತೊಂದು ಮದುವೆ ನಡೀತಾ ಇದೆ. ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ, ಡಾಲಿ ಮದುವೆಯನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಯಾವ ರೀತಿಯಾದಂತಹ ಸಿದ್ಧತೆಗಳಾಗ್ತಾ ಇದೆ ಆಕ್ಟರ್ ಮತ್ತು ಡಾಕ್ಟರ್ ಮದುವೆಗೆ?
ಅರುಣ್, ಏನು ನಿನ್ನೆಯಿಂದಲೂ ಕೂಡ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಸಕಲ ರೀತಿಯಲ್ಲೂ ಕೂಡ ಸಿದ್ಧತೆಗಳು ನಡೀತಾ ಇರುವಂಥದ್ದು ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇದು ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಅದ್ದೂರಿಯಾಗಿ ಸಿದ್ಧಗೊಂಡಿರುವಂತಹ daali dhananjay ಹಾಗೂ ಧನ್ಯತಾ ಅವರ ಮದುವೆಗೆ ಬೇಕಾಗಿರುವಂತಹ ಸೆಟ್ ಅಂತಾನೆ ಹೇಳ್ಬೋದು. ನೀವು ಗಮನಿಸ್ತಾ ಇರ್ಬೋದು, ಡಿ ಮತ್ತು ಡಿ ಧನ್ಯತಾ ಹಾಗೂ ಧನಂಜಯ್ ಎನ್ನುವ ನಿಟ್ಟಿನಲ್ಲೂ ಕೂಡ ಇಲ್ಲಿ ಒಂದು ಪೋಸ್ಟರ್ ಅನ್ನು ಹಾಕಲಾಗಿದೆ. ಅಲ್ಲದೆ ಹೊಯ್ಸಳರ ಕಾಲದ ರೀತಿಯಲ್ಲಿ ದೇವಾಲಯದ ಮಾದರಿ ರೀತಿಯಲ್ಲಿ ಸೆಟ್ ಅನ್ನು ಹಾಕಲಾಗಿರುವಂಥದ್ದು. ಅಲ್ಲದೆ ಏನು ಸಂಜೆ ಆರು ಗಂಟೆಯಿಂದ ರಿಸೆಪ್ಷನ್ ಆರಂಭವಾಗಲಿದೆ. ಈ ನಿಟ್ಟಿನಲ್ಲೂ ಕೂಡ ಅಂತಿಮ ಹಂತದ ಸಿದ್ಧತೆಗಳನ್ನ ಈಗ ಏನು ವಸ್ತು ಪ್ರದರ್ಶನದ ಆವರಣದಲ್ಲಿ ಮಾಡ್ತಾ ಇರುವಂತದ್ದು. ಸುಮಾರು ಒಂದು ಎಕರೆ ಪ್ರದೇಶದಲ್ಲಿ ಅದ್ದೂರಿಯಾಗಿ ಸೆಟ್ಗಳನ್ನ ಹಾಕಲಾಗಿದೆ. ಅಲ್ಲದೆ ಬರುವಂತಹ ಚಿತ್ರರಂಗದ ಗಣ್ಯರಿರ್ಬೋದು ಹಾಗೂ ರಾಜಕೀಯ ಗಣ್ಯರಿಗೆ ಕೂರಲು ಕೂಡ ವಿಶೇಷವಾದಂತಹ ವ್ಯವಸ್ಥೆಯನ್ನು ಸಹ ಮಾಡಲಾಗ್ತಾ ಇರುವಂತದ್ದು. ಏನು ಇನ್ನು ಕೆಲವೇ ಗಂಟೆಗಳಲ್ಲಿ ಅವರ ಆರತಕ್ಷತೆ ಕಾರ್ಯಕ್ರಮ ಶುರುವಾಗುತ್ತೆ. ಈ ನಿಟ್ಟಿನಲ್ಲಿ ಅಂತಿಮ ಹಂತದ ಸಿದ್ಧತೆಗಾಗಿ ಈಗಾಗಲೇ ಸಿಬ್ಬಂದಿಗಳು ಸಕಲ ರೀತಿಯಲ್ಲೂ ಕೂಡ ತಯಾರನ್ನ ಮಾಡ್ತಾ ಇದ್ದಾರೆ. ಸುಮಾರು ಸಂಜೆ ವೇಳೆಗೆ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನರಷ್ಟು ಅಭಿಮಾನಿಗಳು ಕೂಡ ಬರುವ ನಿರೀಕ್ಷೆ ಇದ್ದು ಅವರಿಗಾಗೂ ಕೂಡ ಪ್ರತ್ಯೇಕವಾದಂತಹ ವ್ಯವಸ್ಥೆಯನ್ನು ಸಹ ಮಾಡಿರುವಂಥದ್ದು. ಏನು ವಿದ್ಯಾಪತಿ ದ್ವಾರದ ಮೂಲಕ ಅಭಿಮಾನಿಗಳಿಗೆ ಮಂಟಪದ ಒಳಗೆ ಬರಲಿಕ್ಕೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿರುವಂಥದ್ದು. ಅಲ್ಲದೆ ಏನು ಸುಮಾರು ಇಪ್ಪತ್ತು ಗುಂಟೆ ಎಕರೆ ಜಾಗದಲ್ಲೂ ಕೂಡ ಬೆಳಿಗ್ಗೆ ಧಾರಾ ಮುಹೂರ್ತಕ್ಕಾಗಿ ವಿಶೇಷ ವಿಶೇಷ ಸಕಲ ಸಿದ್ಧತೆಗಳು ಕೂಡ ಈಗಾಗಲೇ ಸಿಬ್ಬಂದಿಯವರು ಮಾಡ್ತಾ ಇರುವಂಥದ್ದು. ಈಗ ಏನು ಸಹ ಚಿತ್ರದ ಸಹನಟ ಹಾಗೂ ಕಲಾ ನಿರ್ದೇಶಕರಾದ ಅರುಣ್ ಸಾಗರ್ ಏನಿದ್ದಾರೆ ಅವರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಸಿದ್ಧತೆಗಳು ಕೂಡ ಈಗಾಗಲೇ ನಡೀತಾ ಇರುವಂಥದ್ದು. ಖುದ್ದು ಈ ಬಗ್ಗೆ ಮಾತನಾಡಲಿಕ್ಕೆ ಅರುಣ್ ಸಾಗರ್ ಅವರು ನನ್ನ ಜೊತೆ ಇದ್ದಾರೆ. ಅವ್ರನ್ನ ನಾನು ಮಾತಾಡಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಸರ್, ಡಾ ಚಿತ್ರನಟ daali dhananjay ಹಾಗೂ ಧನ್ಯತಾ ಅವರ ಮದುವೆ ನಡೀತಾ ಇದೆ. ಅರುಣ್ ಸಾಗರ್ ಎಲ್ಲಿರ್ತಾರೋ ಅಲ್ಲಿ ಅದ್ದೂರಿತನ ಇರುತ್ತೆ, ಅದ್ದೂರಿ ಸೆಟ್ ಇರುತ್ತೆ, ನಗು ಇರುತ್ತೆ. ನಿಮ್ಮ ಮೊದಲ ರಿಯಾಕ್ಷನ್?
ಈಗ ಫಸ್ಟ್ ನಗಬೇಕಾ ಅದ್ದೂರಿತನದ ಬಗ್ಗೆ?
ಅದ್ದೂರಿತನ.
ಓಕೆ, ಏನಿಲ್ಲ, ಅದ್ದೂರಿ ಅನ್ನುವುದೊಂದು ಇದೊಂದು ಸಡಗರ. ಮದುವೆ ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಯಾವತ್ತೂ ಒಂದು ಮನೆಯಲ್ಲಿ ನಡೆಯುವ ಎರಡು ಗಂಡು ಹೆಣ್ಣಿನ ಸಂಬಂಧವನ್ನ ಬಹಳ ಮುಖ್ಯವಾಗಿ ತಗೊಂಡು ಮನೆಯವರು ಹಾಗೂ ಊರಿನವರು ಹಾಗೂ ಎಲ್ಲರೂ ಸಹೃದಯರು ಸೇರಿ ಸಂಭ್ರಮಿಸುವಂತಹ ಒಂದು ವಿಷಯ. ಆ ಸಂಭ್ರಮ ಇಲ್ಲಿ ನಡೀತಾ ಇದೆ. ಒಂದು ಡಾಲಿ ಒಬ್ಬ ನಟನಾಗಿ ಬಹಳ ಫೇಮಸ್ ಆಗಿರೋದ್ರಿಂದ ಅವರ ಮದುವೆ ಅವರ ಕನಸಿನಂತೆ ನಡೀತಾ ಇದೆ. ಹಾಗಾಗಿ ಇದು ಅವರ ಸ್ನೇಹಿತರು ಅವರು ಇವರೆಲ್ಲ ಸೇರಿ ಈ ಮದುವೆ ಈ ಥರ ಆಗಬೇಕು ಅನ್ನೋ ಅಂತ ಕನಸು ಕಂಡಿದ್ರು, ಅದೇ ಥರ ಆಗ್ತಿದೆ. ಅವ್ರಿಗೆ ಏನು ಕನಸು ಕಂಡಿದ್ರು ಅದಕ್ಕೆ ಬೇಕಾದಂತಹ ಡಿಸೈನು, ಏನು ಬ್ಯಾಕ್ ಡ್ರಾಪ್ ಇದೆ, ಇದನ್ನೆಲ್ಲ ನಾವು ಅವರಿಗೆ ಯಾವ ಥರ ಬೇಕು ಅಂತ ಕೇಳಿದ್ರು ಆ ಥರದ್ದೇ ಡಿಸೈನ್ ಮಾಡಿದ್ವಿ. ಅವರು ಒಪ್ಪಿದ್ದಾರೆ. ಈಗ ಮದುವೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಜನರ ಮುಂದೆ ಡಾಲಿ ಮತ್ತು ಅವರ ಮನೆಯವರು ಎದುರಾಗಲಿದ್ದಾರೆ.
ಸರ್, ಈ ಹಿಂದೆ ಯಶ್ ಅವರ ಮದುವೆಯಲ್ಲೂ ಕೂಡ ಒಂದು ಅದ್ದೂರಿ ಸೆಟ್ ಹಾಕಿದ್ರಿ ಸರ್, ಅದು ವಿಭಿನ್ನವಾಗಿತ್ತು. ಇದು ಒಂಥರ ಹೊಯ್ಸಳ ಮಾದರಿ ರೀತಿ ಸೆಟ್ ಥರ ಅನಿಸ್ತಾ ಇದೆ. ಈ ಬಗ್ಗೆ ಖುದ್ದು ಡಾಲಿ ಅವರೇ ಇದು ಬೇಕು ನನಗೆ ಅಂತ ಹೇಳಿದ್ದೆ ಹೇಗೆ ಸರ್?
ಇಲ್ಲ, ಇಲ್ಲಿ ನೀವೇನು ಹೇಳ್ತೀರಿ, ನಾವಿರೋ ಜಾಗ ಇದು ಹೊಯ್ಸಳ ಥರ ಇಲ್ಲ, ಇದು ಇಂಡೋ ಸಾರ್ಸನಿಕ್ ಅಂದರೆ ಮೈಸೂರಿನ ಆರ್ಕಿಟೆಕ್ಚರ್ನ ಕೆಲವು ಎಲಿಮೆಂಟ್ಗಳಿದೆ.
ಇಲ್ಲಿ ಇಂಡೋ ಸಾರ್ಸನಿಕ್ ಅಂತ ಏನು ಕರಿತೀವಿ, ಇದು ಇದೇನು ನೀವು ನೋಡ್ತಾ ಇದ್ರೆ ಮೈಸೂರಿನಲ್ಲಿ ಹೆರಿಟೇಜ್ ಬಿಲ್ಡಿಂಗ್ನ ಕೆಲವು ರೆಪ್ಲಿಕಾಗಳನ್ನು ಇಟ್ಕೊಂಡು ನಾವು ಡಿಸೈನ್ ಮಾಡಿದ್ದೀವಿ. ಆ ಕಡೆ ಪಕ್ಕದ್ದು ಯಾಕೆಂದರೆ ನಮ್ಮ ಮೈಸೂರು ರಾಜ್ಯ ಅನ್ನೋದು ಗೋಪುರಗಳ ನಾಡು, ಅಂದರೆ ದೇವಸ್ಥಾನಗಳ ನಾಡು. ಈ ಕಡೆಗೆ ಹೋದರೆ ಮೇಲ್ಕೋಟೆ, ಆ ಕಡೆಗೆ ಹೋದರೆ ನಂಜನಗೂಡು, ಈ ಕಡೆಗೆ ಬಂದರೆ ನಿಮಗೆ ಶ್ರೀರಂಗನಾಥ, ಈ ಕಡೆಗೆ ಬಂದರೆ ಚಾಮುಂಡಿ ಬೆಟ್ಟ, ಎಲ್ಲವೂ ನಿಮಗೆ ಗೋಪುರಗಳಿರುವಂತಹ ನಾಡು. ಹಾಗಾಗಿ ಆ ಗೋಪುರಗಳನ್ನು ಇಟ್ಕೊಂಡು ಡಿಸೈನ್ ಮಾಡಿ ಅದನ್ನು ನಾವು ಈ ಥರ ಮಾಡಬೇಕು ಅನ್ನುವ ಒಂದು ಮಾತುಗಳನ್ನು ನಾನು ಮತ್ತು ವೆಡ್ಡಿಂಗ್ ಬೈ ಧ್ರುವ ಅವ್ರ ಜೊತೆ ಸೇರಿ ಇದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಸರ್, ಈಗ ರಾತ್ರಿ ರಿಸೆಪ್ಷನ್ಗೆ ಯಾವ ರೀತಿ ಸಿದ್ಧತೆ ಆಗ್ತಾ ಇದೆ ಸರ್ ಇಲ್ಲಿ?
ಈಗ ನೀವೇ ನೋಡ್ತಾ ಇದ್ರಲ್ಲ, ನಮ್ಮ ಕ್ಯಾಮರಾ ಅನ್ನುವ ಕಣ್ಣು ಈಗಾಗಲೇ ನೀವು ಸುತ್ತಿ ಬಳಸಿ ಎಲ್ಲ ಮಾತಾಡಿದಿರಿ, ಅದೇ ನಡೆಯುತ್ತೆ. ಈಗ ನೋಡಿದ್ರಲ್ಲ, ಈಗ ರಿಸೆಪ್ಷನ್ ಸೆಟ್ ಎಲ್ಲ ರೆಡಿಯಾಗಿದೆ ಫುಲ್ಲಿ. ಈಗ ಜನ ಬಂದರೆ ಒಳಗೆ ಬಂದರೆ ಆರು ಗಂಟೆ ಪ್ರಾರಂಭ ಆಗುತ್ತೆ.
ಕೇಳಿದ್ರಲ್ಲ, ಇದಿಷ್ಟು ಅರುಣ್ ಸಾಗರ್ ಅವರ ಮಾತುಗಳು. ಅಂದ್ರೆ ಇಲ್ಲಿ ಇಂಡೋ ಆರ್ಸನಿಕ್ ರೀತಿಯಲ್ಲಿ ನಾವು ಸ್ಟೇಜ್ ಅನ್ನ ಹಾಕ್ಲ ಹಾಕಿದ್ದೇವೆ. ಪಕ್ಕದಲ್ಲಿ ಏನು ಗೋಪುರಗಳ ಮಾದರಿಯಲ್ಲಿ ಬೆಳಿಗ್ಗೆ ನಡೆಯಲಿರುವ ಮುಹೂರ್ತ ಕಾರ್ಯಕ್ರಮಕ್ಕೆ ಸೆಟ್ ಅನ್ನ ಹಾಕಲಾಗಿದೆ ಅನ್ನುವಂಥದ್ದು. ಅರುಣ್.
ಅನಂದ್, ಡಾಲಿ ಮತ್ತು ಧನ್ಯತೆ ಅವರು ಖುದ್ದಾಗಿ ಸಿಎಂ ಇಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ಇನ್ವೈಟ್ ಮಾಡಿದ್ದಾರೆ. ಅವರೇ ಇನ್ವಿಟೇಷನ್ ಕೊಟ್ಟಿರುವಂತದ್ದು. ಹಾಗಾಗಿ Sandalwood ಅನ್ನ ಹೊರತುಪಡಿಸಿ ಬೇರೆ ಚಿತ್ರರಂಗದವರು ಅಂದ್ರೆ ಪ್ರಮುಖ ನಾಯಕರು ಯಾರೆಲ್ಲ ಬರುವಂತ ಸಾಧ್ಯತೆಗಳಿದೆ, ಆ ಬಗ್ಗೆ ಏನಾದರೂ ಡೀಟೇಲ್ ಸಿಗ್ತಾ ಇದೆಯಾ?
ಯಾವಾಗ ಕೊಟ್ಟಾಯ್ತು?
ಎಸ್, ಸಂಪರ್ಕ ಸಾಧ್ಯ ಆಗಿಲ್ಲ. Thank you Anand ಎಲ್ಲ ಡೀಟೇಲ್ಸ್. ಆಕ್ಟರ್ ಡಾಕ್ಟರ್ ಅದ್ಧೂರಿ ವಿವಾಹ ಇವತ್ತು ಸಂಜೆ ಆರು ಗಂಟೆಯಿಂದ ಆರತಕ್ಷತೆ ಕಾರ್ಯಕ್ರಮ ನಡೆಯುತ್ತೆ. ಪ್ರಮುಖವಾದಂತಹ ಗಣ್ಯಾತಿ ಗಣ್ಯರು ಭಾಗವಹಿಸಲಿದ್ದಾರೆ. ಈಗಾಗಲೇ ಸಂಭ್ರಮ ಕಳೆಗಟ್ಟಿರೋದನ್ನ ನೋಡ್ತಾ ಇದ್ದೀವಿ ನಾವು. ಎರಡನೇ ದಿನದ ಕಾರ್ಯಕ್ರಮ ಇದು ಮೈಸೂರಲ್ಲಿ. ಆಕ್ಟರ್ daali dhananjay ನಾಳೆ ಡಾಕ್ಟರ್ ಧನ್ಯತಾ ಅವರ ಜೊತೆಗೆ ಸಪ್ತಪದಿ ತುಳಿತಾ ಇದ್ದಾರೆ. ಇವತ್ತು ಸಂಜೆ ಮೈಸೂರಿನ ವಸ್ತು ಪ್ರದರ್ಶನದ ಆವರಣದಲ್ಲಿ ಅದ್ಧೂರಿಯಾಗಿ ಆರತಕ್ಷತೆಗೆ ಆ ಕಾರ್ಯಕ್ರಮಕ್ಕೆ ಬೇಕಾಗುವಂತಹ ಎಲ್ಲಾ ಸಿದ್ಧತೆಗಳು ಆಗ್ತಾ ಇದೆ. ನಟ ಡೈರೆಕ್ಟರ್ ಅರುಣ್ ಅವರಿಂದ ಎಲ್ಲಾ ಸಿದ್ಧತೆಗಳು ನಡೀತಾ ಇರೋದನ್ನು ಕೂಡ ನಾವು ಗಮನಿಸಿದ್ವಿ ಈಗಾಗಲೇ. ಡಾಲಿ ಮದುವೆಯ ಅರಿಶಿನ ಶಾಸ್ತ್ರ ಈಗಾಗಲೇ ಭರ್ಜರಿಯಾಗಿ ನಡೆದಿದೆ. ಎರಡು ಕುಟುಂಬಗಳು ಸಂಭ್ರಮದಿಂದ ತೊಡಗಿಕೊಂಡಿರೋದು. ಆ ಸಂಬಂಧಪಟ್ಟಂತ ಒಂದಿಷ್ಟು ದೃಶ್ಯಗಳನ್ನು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಈಗಾಗಲೇ ಮೊದಲು ಹೇಳಿದಂಗೆ ಎಲ್ಲಾ ರೀತಿಯ ಸಿದ್ಧತೆಗಳು ಆಗಿರೋದು. ಸಂಜೆ ಆರು ಗಂಟೆಗೆ ಸರಿಯಾಗಿ ಆರತಕ್ಷತೆ ಕಾರ್ಯಕ್ರಮ ನಡೆಯುತ್ತೆ. ಮಧ್ಯರಾತ್ರಿ ಹನ್ನೆರಡು ಗಂಟೆಯವರೆಗೆ ಅಪಾರ ಸಂಖ್ಯೆಯ ಅಭಿಮಾನಿಗಳು ಕೂಡ ಬರುವಂತಹ ನಿರೀಕ್ಷೆ ಕೂಡ ಇದೆ daali dhananjay ಮತ್ತು ಧನ್ಯತಾ ಅವರ ಆರತಕ್ಷತೆಯ ಕಾರ್ಯಕ್ರಮಕ್ಕೆ. ಅಂದ್ರೆ ಇವತ್ತು ಸಂಜೆ ಆರು ಗಂಟೆಗೆ, ನಾಳೆ ಸಪ್ತಪದಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ಮತ್ತೆ ಕನೆಕ್ಟ್ ಆಗಿದ್ದಾರೆ ನಮ್ಮ ಮೈಸೂರು ಪ್ರತಿನಿಧಿ ಆನಂದ್, ಲೈವ್ ನಲ್ಲಿದ್ದಾರೆ. ಆನಂದ್, ಆಗ್ಲೇ ನಾನು ಕೇಳ್ತಾ ಇದ್ದೆ, ಖುದ್ದಾಗಿ daali dhananjay ಮತ್ತು ಧನ್ಯತಾ ಅವರೇ ಹೋಗಿ ಸುಮಾರು ಜನರಿಗೆ ಸಿಎಂ ರಿಂದ ಹಿಡಿದುಕೊಂಡು ಪ್ರತಿಯೊಬ್ಬರಿಗೂ ಕೂಡ ಬೇರೆ ಬೇರೆ ಚಿತ್ರರಂಗದವರಿಗೂ ಕೂಡ ಇನ್ವೈಟ್ ಮಾಡಿ ಬಂದಿದ್ದಾರೆ. ಹಾಗಾಗಿ Sandalwood ಹೊರತು ಪಡಿಸಿದಂಗೆ ಬೇರೆ ಚಿತ್ರರಂಗದವರು ಯಾರೆಲ್ಲ ಬರುವಂತ ನಿರೀಕ್ಷೆ ಇದೆ, ಏನ್ ಡೀಟೇಲ್ಸ್ ಇದೆ ಈ ಬಗ್ಗೆ?
ಅರುಣ್, ಏನು ಮೈಸೂರಿನ ಅರಮನೆ ಆವರಣದಲ್ಲಿ ನಟ ರಾಕ್ಷಸ daali dhananjay ಹಾಗೂ ಧನ್ಯತಾ ಅವರ ಮದುವೆಗೆ ಈಗಾಗಲೇ ಸಕಲ ರೀತಿಯಲ್ಲೂ ಸಿದ್ಧತೆಗೊಂಡಿರುವಂಥದ್ದು. ಸದ್ಯ ನಾನೀಗ ವಸ್ತು ಪ್ರದರ್ಶನದ ಆವರಣದಲ್ಲಿರುವಂತಹ ಸಂಜೆ ಏನು ಆರತಕ್ಷತೆ ಕಾರ್ಯಕ್ರಮ ನಡೆಯುತ್ತೆ ಆ ಸ್ಥಳದಲ್ಲಿದ್ದೇನೆ. ನೀವು ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು ಸಂಜೆ ವೇಳೆಗೆ ಅಂದರೆ ಸಂಜೆ ಆರು ಗಂಟೆಗೆ ಇಲ್ಲಿಂದ ಇಲ್ಲಿಂದಲೇ ಆರತಕ್ಷತೆ ಕಾರ್ಯಕ್ರಮ ಶುರುವಾಗುವಂಥದ್ದು. ಮೈಸೂರನ್ನ ಆಧಾರವಾಗಿಟ್ಟುಕೊಂಡು ಹಾಗೂ ಮೈಸೂರಿನ ಪಾರಂಪರಿಕ ಕಟ್ಟಡಗಳನ್ನ ಆಧಾರವಾಗಿಟ್ಟುಕೊಂಡು ಒಂದು ಅದ್ದೂರಿ ಸೆಟ್ನನ್ನ ಇಲ್ಲಿ ಕಲಾ ನಿರ್ದೇಶಕ ಅರುಣ್ ಸಾಗರ್ ಅವರ ನೇತೃತ್ವದಲ್ಲಿ ಹಾಕಲಾಗಿರುವಂಥದ್ದು. ಸಂಜೆ ಆರು ಗಂಟೆಗೆ ಇಲ್ಲಿ ಏನು ಒಂದು ಆರಕ್ಷತೆ ಆರತಕ್ಷತೆ ಕಾರ್ಯಕ್ರಮ ಶುರುವಾಗಲಿದೆ. ಕನ್ನಡ ಚಿತ್ರರಂಗದ ಗಣ್ಯರು ಸೇರಿದಂತೆ ರಾಜಕೀಯ ಗಣ್ಯರು ಸಹ ಆಗಮಿಸ್ತಾರೆ. ಹಾಗೂ ಹೊರ ರಾಜ್ಯದಿಂದ ಅಂದರೆ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದಿಂದಲೂ ಕೂಡ ಅನೇಕ ಕಲಾವಿದರು ಕೂಡ ಆಗಮಿಸುವ ನಿರೀಕ್ಷೆ ಇದೆ. ಏನು ಪುಷ್ಪ ಟೂ ತಂಡದ ಪ್ರತಿಯೊಬ್ಬ ಸದಸ್ಯರು ಕೂಡ ಬರಲಿದ್ದಾರೆ ಅನ್ನುವ ವಿಶ್ವಾಸವನ್ನ ನಟ daali dhananjay ಅವರು ಈಗಾಗಲೇ ವ್ಯಕ್ತಪಡಿಸಿರುವಂಥದ್ದು. ಸದ್ಯಕ್ಕೆ ಈಗ ಸಂಜೆ ಏನು ಆರತಕ್ಷತೆ ಕಾರ್ಯಕ್ರಮ ನಡೆಯುತ್ತೆ ಆ ಸ್ಥಳದಲ್ಲಿ ನಾವಿದ್ದು ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಬರುವಂತಹ ಗಣ್ಯರಿಗಾಗಿ ವಿಶೇಷ ಕುರ್ಚಿಗಳನ್ನು ಸಹ ಹಾಕಲಾಗಿರುವಂಥದ್ದು. ಏನು ವೇದಿಕೆಯ ಮುಂಭಾಗ ಚಿತ್ರರಂಗದ ಗಣ್ಯರು ಹಾಗೂ ರಾಜಕೀಯ ಗಣ್ಯರಿಗೆ ವಿಶೇಷ ಸವಲತ್ತು ಅಂದರೆ ಕೂ ಕೂತುಕೊಳ್ಳಲು ವ್ಯವಸ್ಥೆಯನ್ನು ಮಾಡಲಾಗಿರುವಂಥದ್ದು. ಅಲ್ಲದೆ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಆ ಭಾಗದಿಂದ ಬಂದು ವೇದಿಕೆಯ ಬಲಭಾಗದಿಂದ ಧನ್ಯತೆ ಹಾಗೂ daali dhananjay ಅವರಿಗೆ ವಿಶ್ ಅನ್ನ ಮಾಡಿ ಬಳಿಕ ಈ ಕಡೆಯಿಂದ ಎಕ್ಸಿಟ್ ಆಗುವಂಥದ್ದು. ಬೆಳಿಗ್ಗೆ ಅಂದರೆ ಏನು ತಾಳಿ ಕಟ್ಟುವ ಸಮಯ ಇರುತ್ತೆ, ಮುಹೂರ್ತ ಕಾರ್ಯಕ್ರಮ, ಅಲ್ಲೂ ಕೂಡ ವಿಶೇಷವಾದಂತಹ ಸೆಟ್ ಅನ್ನು ಹಾಕಲಾಗಿದೆ. ಅಲ್ಲಿ ಹೊಯ್ಸಳ ಮಾದರಿಯ ಸೆಟ್ ಅನ್ನು ಹಾಕಲಾಗಿದೆ. ಸದ್ಯಕ್ಕೆ ಏನು ಸಂಜೆ ಆರತಕ್ಷತೆ ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಅದ್ದೂರಿಯಾಗಿ ಪಾರಂಪರಿಕ ಕಟ್ಟಡಗಳನ್ನ ನೆನಪಿಸುವ ನಿಟ್ಟಿನಲ್ಲಿ ಸೆಟ್ ಅನ್ನ ಹಾಕಲಾಗಿದೆ. ಅರುಣ್.
ಓಕೆ ಆನಂದ್, ನಟ daali dhananjay ಒಬ್ಬ ಆಕ್ಟರ್ ಆಗಿ, ನಿರ್ದೇಶಕನಾಗಿ ತುಂಬಾ ದೊಡ್ಡ ದೊಡ್ಡದಾದಂತಹ ಹೆಸರು ಮಾಡಿದ್ದಾರೆ. ಹಾಗಾಗಿ ತುಂಬಾ ಬಿಗ್ಗೆಸ್ಟ್ ಫ್ಯಾನ್ ಫಾಲೋಯಿಂಗ್ ಕೂಡ ಇದೆ ಅವರಿಗೆ. ಇವತ್ತಿನ ಕಾರ್ಯಕ್ರಮಕ್ಕೆ ಎಷ್ಟರ ಮಟ್ಟಿಗೆ ಅವರ ಅಭಿಮಾನಿಗಳು ಬರಬಹುದು, ಬಂದಂತಹ ಅಭಿಮಾನಿಗಳಿಗೆ ಏನೆಲ್ಲ ವ್ಯವಸ್ಥೆಗಳಾಗಿದೆ ಅಲ್ಲಿ?
ಅರುಣ್ ಅರುಣ್ ನಟ daali dhananjay ಅವರು ಅಭಿಮಾನಿಗಳಿಗೂ ಸಹ ವಿಶೇಷವಾದಂತಹ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ವಿದ್ಯಾಪಟ್ಟಿ ದ್ವಾರದ ಮೂಲಕ ಬರುವಂಥ ಅಭಿಮಾನಿಗಳಿಗೆ ಒಳಗಡೆ ಬರಲು ಪ್ರವೇಶ ಇರುವಂಥದ್ದು. ಅಲ್ಲದೆ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ಜನರು ಬರುವ ನಿರೀಕ್ಷೆ ಹಿನ್ನೆಲೆಯಲ್ಲಿ ಎಲ್ಲರಿಗೂ ಕೂಡ ವಿವಿಧ ಬಗೆಯ ಭೋಜನವನ್ನು ಸಹ ವ್ಯವಸ್ಥೆ ಮಾಡಿರುವಂಥದ್ದು. ಅಲ್ಲದೆ ಬರುವಂಥ ಗಣ್ಯ ಅಂದರೆ V V I P, V I P ಹಾಗೂ ಅಭಿಮಾನಿಗಳು ಸೇರಿದಂತೆ ಎಲ್ಲರಿಗೂ ಕೂಡ ಸಾಕಷ್ಟು ರೀತಿಯಲ್ಲಿ ಯಾವುದೇ ರೀತಿಯ ತೊಂದರೆ ಆಗದ ನಿಟ್ಟಿನಲ್ಲೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಸಹ ಮಾಡಿರುವಂಥದ್ದು. ಅಲ್ಲದೆ ಏನು ಎಕ್ಸಿಬಿಷನ್ ಆವರಣದಲ್ಲಿ ಬರುವಂಥವ್ರಿಗೂ ಕೂಡ ಯಾವುದೇ ರೀತಿಯ ಪಾರ್ಕಿಂಗ್ ಸಮಸ್ಯೆಯು ಕೂಡ ಉಂಟಾಗಬಾರದು ಅನ್ನುವ ನಿಟ್ಟಿನಲ್ಲೂ ಕೂಡ ಹೊರಭಾಗದಲ್ಲಿಯೂ ಕೂಡ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗಿದೆ.
ಏನು ಅರಮನೆಯ ಆವರಣದಲ್ಲಿರುವಂತಹ ವಸ್ತು ಪ್ರದರ್ಶನದ ಸುತ್ತಲೂ ಕೂಡ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿರುವಂಥದ್ದು. ಅರುಣ್.
ಓಕೆ ಆನಂದ್ ಅವರ ಹಿಂದಿನ ಒಂದಿಷ್ಟು ಆಚರಣೆಗಳನ್ನು ನಾವು ನೋಡ್ತಾ ಬಂದ್ವಿ. ಅಂದ್ರೆ ಮೊನ್ನೆಯಿಂದ ಅವರು ಅವರ ಹುಟ್ಟೂರು ಕಾಳೇನಹಳ್ಳಿಯಲ್ಲಿ ಪ್ರತಿಯೊಂದು ಹಳ್ಳಿಗಾಡಿನ ಸೊಬಗಿನಲ್ಲಿನೇ ಎಲ್ಲಾ ಸಂಪ್ರದಾಯಗಳನ್ನ ನೆರವೇರಿಸ್ಕೊಂಡು ಬಂದ್ರು. ಸೊ ಇಲ್ಲಿ ಸೆಟ್ಟಲ್ಲೂ ಕೂಡ ಅದನ್ನ ನಾವು ನಿರೀಕ್ಷೆ ಮಾಡಬಹುದಾ? ಇಲ್ಲಿ ಕೂಡ ಒಂದಿಷ್ಟು ಹಳ್ಳಿ ಸೊಬಗಿನ ರೀತಿಯಲ್ಲಿ ಸೆಟ್ಟನ್ನು ಹಾಕಬಹುದಾ?
ಅರುಣ್, ಖಂಡಿತ. ಯಾಕಂತ ಹೇಳಿದ್ರೆ ಈಗ ನಾವಿರುವಂತಹ ಸೆಟ್ ಕೂಡ ಅಷ್ಟೇ, ನಾನು ದೃಶ್ಯದಲ್ಲಿ ಬೇಕಾದ್ರೆ ಪ್ಯಾನ್ ಮಾಡಿ ತೋರಿಸ್ತೀನಿ. ಇದು ಸಹ ಮೈಸೂರು ಪಾರಂಪರೆಯನ್ನ ಸಾರುವಂತಹ ಸೆಟ್. ಅಂದ್ರೆ ಮೈಸೂರಿನ ಪಾರಂಪರಿಕ ಅಂದ್ರೆ ಏನು ಕಟ್ಟಡಗಳಿದೆ, ಸಾಂಸ್ಕೃತಿಕ ನಗರಿಯಲ್ಲಿರುವಂತಹ ಕಟ್ಟಡಗಳನ್ನೇ ಕೂಡ ಮಾದರಿಯಾಗಿಟ್ಟುಕೊಂಡು ಇವರು ಇಲ್ಲಿ ಸೆಟ್ಟನ್ನು ಹಾಕಲಾಗಿರುವಂಥದ್ದು. ಏನು ನಟ daali dhananjay ಅವರ ಒಂದು ಆಸೆಯು ಕೂಡ ಅದೇ ಆಗಿತ್ತು ಅಂತ ಖುದ್ದು ಅರುಣ್ ಸಾಗರ್ ಅವರು ಹೇಳಿರುವಂಥದ್ದು. ಏನು ನೀವು ದೃಶ್ಯದಲ್ಲಿ ನೋಡ್ತಾ ಇವೆಲ್ಲವೂ ಕೂಡ ಮೈಸೂರಿನ ಅರಮನೆಯ ಏನು ಸುತ್ತಲೂ ಇರುವಂತಹ ಒಂದು ಪಿಲ್ಲರ್ಗಳಿದೆ ಹಾಗೂ ಪಾರಂಪರಿಕ ಕಟ್ಟಡಗಳ ಪಿಲ್ಲರ್ಗಳೇನಿದೆ ಆ ಪಿಲ್ಲರ್ಗಳನ್ನ ಹೋಲುವಂತ ನಿಟ್ಟಿನಲ್ಲೂ ಕೂಡ ಇಲ್ಲಿ ಸೆಟ್ ಅನ್ನು ಹಾಕಲಾಗಿರುವಂಥದ್ದು. ಅಲ್ಲದೆ ಆ ಕಡೆ ಏನು ಬೆಳಿಗ್ಗೆ ತಾಳಿ ಕಟ್ಟುವ ಮುಹೂರ್ತ ಇದೆ, ಅಲ್ಲೂ ಸಹ ಹಾಕಲಾಗಿರುವಂಥದ್ದು ಕೂಡ ಹಳ್ಳಿ ಮಾದರಿ ಅಂದ್ರೆ ಹೊಯ್ಸಳ ಕಾಲದ ಒಂದು ಗುಡಿ ಗೋಪುರಗಳು ಅಂತಂದ್ರೆ ನಂಜನಗೂಡಿನ ನಂಜುಂಡೇಶ್ವರ ಇರ್ಬೋದು, ತಾಯಿ ಚಾಮುಂಡೇಶ್ವರಿ ದೇವಾಲಯ ಇರ್ಬೋದು, ಈ ಎಲ್ಲ ದೇವಾಲಯಗಳನ್ನ ಮುಖ್ಯವಾಗಿ ಆಧರಿಸಿಕೊಂಡೇ ದೇವಾಲಯದ ಮಾದರಿಯಲ್ಲಿ ಅಲ್ಲೂ ಸಹ ಸೆಟ್ ಅನ್ನು ಹಾಕಲಾಗಿರುವಂಥದ್ದು. ಒಟ್ಟಾರೆಯಾಗಿ ನಟ daali dhananjay ಏನಿದ್ದಾರೆ ಅವರು ಸಂಪೂರ್ಣವಾಗಿ ತಮಗೆ ಇಷ್ಟವಾದಂತಹ ಹಳ್ಳಿ ಸೊಗಡಿನ ಹಾಗೂ ಪಾರಂಪರಿಕ ಮೈಸೂರು ಹಾಗೂ ಈ ಹಾಸನ ಭಾಗದ ಒಂದು ಪಾರಂಪರಿಕ ಕಟ್ಟಡಗಳೇನಿದೆ ಇವೆಲ್ಲವನ್ನು ಕೂಡ ದೃಷ್ಟಿಯಲ್ಲಿಟ್ಟುಕೊಂಡೆ ಒಂದು ಅದ್ದೂರಿ ಸೆಟ್ ಅನ್ನ ಹಾಕಿಸಿಕೊಂಡಿದ್ದಾರೆ. ಅರುಣ್.
ಓಕೆ ಆನಂದ್, ಖುದ್ದಾಗಿ ಸಿಎಂ ಅವರಿಗೆ ಇನ್ವೈಟ್ ಮಾಡಿದ್ದು daali dhananjay ಅವರು. ನಾಳೆ ಬರ್ತಾರಾ ಸಿಎಂ ಅಥವಾ ಇವತ್ತಿನ ಆರತಕ್ಷತೆಯಲ್ಲಿ ಏನಾದರೂ ಭಾಗಿಯಾಗಬಹುದಾ ಹೇಗೆ?
ಸಿಎಂ ಸಿಎಂ ಸಿದ್ದರಾಮಯ್ಯನವ್ರಿಗೂ ಕೂಡ ಖುದ್ದು ನಟ daali dhananjay ಅವರು ಆಹ್ವಾನ ಕೊಟ್ಟಿದ್ರು. ಆದರೆ ಅವರಿಗೆ ಕಾಲು ನೋವಿನ ಸಮಸ್ಯೆಯಿಂದ ಅವರು ಎಲ್ಲೂ ಸಹ ಓಡಾಡ್ತಾ ಇಲ್ಲ. ಆ ನಟ daali dhananjay ಅವರಿಗೆ ಮದುವೆಗೆ ಬರ್ತೀನಿ ಅಂತ ಹೇಳಿದ್ರು. ಆದರೆ ಖುದ್ದು ಸಂಜೆ ಬರೋದು ಅವರು ಅನುಮಾನ. ನಾಳೆ ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಅವ್ರನ್ನ ಹೊರತುಪಡಿಸಿ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಕೇಂದ್ರ ಸಚಿವ V Somanna, Sriramulu, D K Shivakumar, R Ashok ಸೇರಿದಂತೆ ಅನೇಕ ರಾಜಕೀಯ ಗಣ್ಯರು ಕೂಡ ಸಂಜೆ ರಿಸೆಪ್ಷನ್ಗೆ ಆಗಮಿಸ್ತಾರೆ. ಚಿತ್ರರಂಗದ ಗಣ್ಯರು ಸೇರಿದಂದ್ರೆ ಯಾರು ಕಿಚ್ಚ ಸುದೀಪ್ ಇರ್ಬೋದು, ರಿಷಬ್ ಶೆಟ್ಟಿ ಇರ್ಬೋದು ಹಾಗೂ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಸೇರಿದಂತೆ ಅನೇಕ Sandalwood ನ ನಟ ನಟಿಯರು ಸಹ ಸಂಜೆ ಆರತಕ್ಷತೆಯಲ್ಲಿ ಭಾಗಿಯಾಗ್ತಾರೆ. ಅರುಣ್.
Thank you Anand ಎಲ್ಲ ಡೀಟೇಲ್ಸ್ಗೆ. ಇದು ಸದ್ಯದ ಸಿದ್ಧತೆಗಳನ್ನು ನಮ್ಮ ಪ್ರತಿನಿಧಿ ಆನಂದ್ ಅವರು, ಮೈಸೂರು ಪ್ರತಿನಿಧಿ ಆನಂದ್ ವಿವರಿಸ್ತಾ ಇದ್ರು. ಹೇಗೆಲ್ಲ ಸಿದ್ಧ ಆಗ್ತಾ ಇದೆ ಮೈಸೂರಿನ ವಸ್ತು ಪ್ರದರ್ಶನದ ಮುಂಭಾಗದಲ್ಲಿ, ಹೇಗೆಲ್ಲ ನಡೀತಾ ಇದೆ ಮದುವೆಯ ಸಿದ್ಧತಾ ಕಾರ್ಯಗಳು ಅನ್ನೋದನ್ನ ವಿವರಣೆ ಕೊಡ್ತಾ ಇದ್ರು. ಆಲ್ಮೋಸ್ಟ್ ಸಿಎಂ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗಬೇಕಾಗುತ್ತೆ. ಯಾಕಂದ್ರೆ ಅವರಿಗೆ ಸದ್ಯಕ್ಕೆ ಅನಾರೋಗ್ಯ ಸ್ವಲ್ಪ ಕಾಡ್ತಾ ಇರೋದ್ರಿಂದ ಉಳಿದಂತೆ ಸರ್ಕಾರದ ಪ್ರಮುಖ ನಾಯಕರೆಲ್ಲರೂ ಕೂಡ ಬರುವಂತಹ ಸಾಧ್ಯತೆಗಳಿದೆ. ಇನ್ನು ಪ್ರಮುಖವಾಗಿ daali dhananjay ಅವರು ಇತ್ತೀಚೆಗೆ ನಟನೆ ಮಾಡಿದ್ದಂತಹ ಪುಷ್ಪ ಪುಷ್ಪ ಟೂ ಸಿನಿಮಾ ಏನಿದೆ, ಹಾಗಾಗಿ ಆ ಸಿನಿಮಾದ ಬಹು ಮುಖ್ಯ ತಾರೆಯರೂ ಕೂಡ ಆಗಮಿಸುವಂತಹ ಸಾಧ್ಯತೆಗಳಿದೆ.
ರಾಜಕೀಯ ಗಣ್ಯರು, ಉದ್ಯಮಿಗಳು, ಮಠಾಧೀಶರು, ಸಿನಿಮಾ ತಾರೆಯರು, ನಟ ನಟಿಯರು ಎಲ್ಲರೂ ಕೂಡ ಈ ಒಂದು ಮೋಸ್ಟ್ ಎಕ್ಸೈಟಿಂಗ್ ಆಗಿರುವಂತಹ ಮದುವೆಯಲ್ಲಿ ಪಾಲ್ಗೊಳ್ಳಲು ಪಾಲ್ಗೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ.